ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನಪ್ಪ ವೀಡಿಯೋ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ, ಹೊಸ್ದಾಗಿ business ನ ಮಾಡ್ತಾಯಿದ್ದೀವಿ ಇವಾಗ, ಕ್ಲಾತಿಂಗ್ business ನ. ಸೊ ಹಾಗಾಗಿ ಇವತ್ತು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ಮೇಲ್ಗಡೆ ಮನೆಗೆ ಶಿಫ್ಟ್ ಆಗಿದ್ವಿ ಅಲ್ವಾ, ಆವಾಗಿಂದನೂ ಯಾವುದೇ ಥರ ಫೋಟೋ ಎಲ್ಲ ತೊಗೊಬಂದು ಇಟ್ಕೊಂಡು ನಾನು ಪೂಜೆ ಎಲ್ಲ ಮಾಡ್ತಾ ಇರಲಿಲ್ಲ. ಇದು ಕ್ಲಾತ್ business ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗಲೇ ಮಾಡೋಣ ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಚಾಮುಂಡೇಶ್ವರಿದು ಹುಟ್ಟಿದ ಹಬ್ಬ ಇದೆ ಅಲ್ವಾ, ಹಂಗಾಗಿ ಸ್ಟಾರ್ಟ್ ಮಾಡೇ ಬಿಡೋಣ ಇವತ್ತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ನಿನ್ನೆ ನೈಟ್ ಹೋಗಿ ಎಲ್ಲನೂ ತೊಗೊಬಂದು, ಫೋಟೋ ಎಲ್ಲ ಇರಲಿಲ್ಲ, ಸೊ ಅದೆಲ್ಲ ತೊಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಇವಾಗ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು. ಇದು ಚಾಮುಂಡೇಶ್ವರಿ ಹುಟ್ಟಿದಬ್ಬದ ದಿನ ಮಾಡ್ಕೊಂಡಿರೋ ಅಂಥ ವೀಡಿಯೋ, ಆದರೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಆಷಾಢ ಟೈಮಲ್ಲೆಲ್ಲ ಈ ರೀತಿ ಎಲ್ಲ business ಗೆ ಅಥವಾ ಏನಾದರೂ ಒಳ್ಳೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬಾರ್ದು ಅಂತಾರೆ. ಒಬ್ಬೊಬ್ಬರು ಏನಾಗಲ್ಲ ಮಾಡ್ಬೋದು ಅಂತ ಹೇಳ್ತಾರೆ, ಗೊತ್ತಿಲ್ಲ. ಬಟ್ ಒಳ್ಳೇದಾಗ್ಬೋದು, ಚಾಮುಂಡೇಶ್ವರಿ ಹುಟ್ಟಿದಬ್ಬ ಅಲ್ವಾ, ಸೊ ಒಳ್ಳೇದಾಗ್ಬೋದು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಯಾವ ಥರ ಆಗುತ್ತೆ ಏನೋ ಗೊತ್ತಿಲ್ಲ, ಎಲ್ಲ ದೇವ್ರ ಮೇಲೆ ಬಿಟ್ಬಿಟ್ಟಿದ್ದೀವಿ, ಎಲ್ಲ ದೇವ್ರಿಚ್ಛೆ. ಸೊ ಹಾಗಾಗಿ ಹೆಂಗೆ ನಡೆಯುತ್ತೆ ಹೆಂಗೆ ಗೊತ್ತಿಲ್ಲ, ನೋಡೋಣ ಅಂತ ಎಲ್ಲರೂ ಹೇಳ್ತಾಯಿದ್ರು. ಆಷಾಢ ಅಂದ್ಬಿಟ್ಟು ಇದು ಮಾಡಬೇಡ, ಸ್ಟಾರ್ಟ್ ಮಾಡಿ ಒಳ್ಳೇದಾಗುತ್ತೆ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ಸರಿ ಅಂದ್ಬಿಟ್ಟು ಇವತ್ತೇ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಆಗಿಬಿಟ್ಟು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಪು ಮತ್ತು ಲಡ್ಡು ಇಬ್ಬರು ಮಲಗಿದ್ರಿಂದ ನಮಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು. ಅವರಿಬ್ಬರು ಏನಾದರೂ ಎದ್ಬಿಟ್ಟಿದ್ರು ಅಂದರೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಅವರು ಸ್ನಾನ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ರು. ಜಶ್ವಿತ್ ಸ್ಕೂಲ್ಗೆ ಹೋಗಿದ್ದ, ಹಾಗಾಗಿ ಅವರು ವೀಡಿಯೋದಲ್ಲೆಲ್ಲೋ ಕಾಣ್ತಾಯಿಲ್ಲ. ಇಲ್ಲಾಂದರೆ ಕ್ಯಾಮ್ರಾ ಮುಂದೆನೇ ಬಂದು ಬಂದು ನಿಂತ್ಕೊಂಡು ಇದು ಮಾಡ್ತಾಯಿದ್ದ ಲಡ್ಡು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದರೆ ನಾವು ಮಾಡೋವಂಥ ವೀಡಿಯೋಸ್ ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಂಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆದಷ್ಟು ನಮ್ಮ ವೀಡಿಯೋಸ್ನ ಫುಲ್ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಸ್ವಲ್ಪ ಬಿಟ್ಟು ಬಿಟ್ಟಿನೇ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಕೊಟ್ಟಿನೇ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು. ಕಂಟಿನ್ಯೂಸಾಗಿ ಹಾಕಬೇಕು ಅಂತ ಅನ್ಕೋತೀವಿ, ಬಟ್ ಏನಾದರೂ ಕೆಲಸ ಇರುತ್ತೆ. ಸೊ ಹಾಗಾಗಿ ಅದರಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾನೇ ಇದೆ. ನಾವು ಈ business ನ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಫ್ಯಾಮಿಲಿ ಸಪೋರ್ಟಿಂದನೇ ನಾವು ಈ ರೀತಿ ಎಲ್ಲ ಸ್ಟಾರ್ಟ್ ಮಾಡೋಕ್ಕಾಗೋದು. ಯಾಕಂದರೆ ಅವರ ಒಂದು ಸಪೋರ್ಟ್ ಇಲ್ಲ ಅಂದಿದ್ದರೆ ನಿಜವಾಗ್ಲೂ ಈ ಥರ ಎಲ್ಲ ಪ್ರಯತ್ನ ಮಾಡೋಕ್ಕೆ ಆಗ್ತಿರಲಿಲ್ಲ. ನಾ ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಬಟ್ ಇವರೇ ಶರತ್ ಅವರು ಮತ್ತು ಭರತ್ ಅವರು ಇಬ್ಬರೂ ಇಲ್ಲ ಮಾಡಿ, ಈ ಥರ ಜಾಗ ಇದೆಯಲ್ಲ ಮೇಲ್ಗಡೆ ಅಂತ ಹೇಳಿ ಅವರೇ ಫೋರ್ಸ್ ಮಾಡಿದ್ದಕ್ಕೆ ಇವಾಗ ಒಪ್ಕೊಂಡು ಸರಿ ಅಂದ್ಬಿಟ್ಟು ಇವಾಗ ಅದಕ್ಕೆ ಕಾಲ ಕೂಡಿ ಬಂತು. ಹಂಗಾಗಿ ಮಾಡ್ತಾಯಿದ್ದೀವಿ.
ಏನಾದರೂ ಒಂದು ಪ್ರಯತ್ನ ಮಾಡಬೇಕಲ್ಲ, ಸೊ ಹಾಗಾಗಿ ಅವರೆಲ್ಲರ ಸಪೋರ್ಟಿಂದನೇ ನಾವು ಈ ರೀತಿ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಯಾರು ನಮ್ಮ ಲಾಸ್ಟ್ ವಿಡಿಯೋ ನೋಡಿಲ್ಲ, ಬ್ಯಾಂಗ್ಳೂರ್ಗೆ ಹೋಗಿದ್ದು, ಸೊ ಆ ವಿಡಿಯೋನ ಒಂದ್ಸಲಿ ಹೋಗಿ ಚೆಕ್ಔಟ್ ಮಾಡಿ. ಯಾಕಂದರೆ ಪ್ರಿಯಾಂಕಾ ಅದರಲ್ಲಿ ಡೀಟೇಲಾಗಿ ಹೇಳಿದ್ದಾಳೆ, ಏನು ಕ್ಲಾತ್ business, ಏನು ತೊಗೊಂಡ್ವಿ, ಏನು ಎತ್ತ ಅನ್ನೋದೆಲ್ಲ ಹೇಳಿದ್ದಾಳೆ ಅದರಲ್ಲಿ. ಸೊ ಹಾಗಾಗಿ ಒಂದ್ಸಲಿ ಆ ವಿಡಿಯೋನ ನೋಡಿಕೊಂಡು ಆಮೇಲೆ ಈ ವಿಡಿಯೋನ ನೋಡಿ. ಹಾಗೆ ಎಲ್ಲರೂ ಕೂಡ ಕಾಲ್ ಮಾಡಿ ಎಲ್ಲ ವಿಶ್ ಮಾಡ್ತಾಯಿದ್ರು, ಹಾಗೆ ಮೆಸೇಜ್ ಕೂಡ ಹಾಕ್ತಾಯಿದ್ರು, ವಾಟ್ಸಪ್ಪಲ್ಲಿ ಇನ್ಸ್ಟಾದಲ್ಲೆಲ್ಲ ಮೆಸೇಜ್ ಕೂಡ ಹಾಕ್ತಾಯಿದ್ರು, ಆಲ್ the best, ಒಳ್ಳೇದಾಗಲಿ ಅಂದ್ಬಿಟ್ಟು. ಹಾಗೆ ತುಂಬ ಖುಷಿ ಆಯಿತು ಎಲ್ಲರೂ ಆ ರೀತಿ ರೆಸ್ಪಾನ್ಸ್ ಮಾಡಿದ್ದಕ್ಕೆ. ಅದಾದಮೇಲೆ ಅಮ್ಮನ್ನ ಕರೆದ್ಬಿಟ್ಟು ಫಸ್ಟ್ ಅವ್ರ ಕೈಲೇ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಅವ್ರನ್ನೇ ಕರೆದಿದ್ವಿ. ಅವರೇ ಎಲ್ಲ ನಾವೆಲ್ಲ ರೆಡಿ ಮಾಡಿದ್ವಲ್ಲ, ಅವರೇ ಪೂಜೆ ಮಾಡಿದ್ರು ಫಸ್ಟು. ಅದಾದಮೇಲೆ ನಾನು ಮತ್ತು ಪ್ರಿಯಾಂಕಾ ಮಾಡ್ಕೊಂಡ್ವಿ. ಹಾಗೆ ಏನೇನು ತಂದಿದ್ವಿ ನಾವು ಕ್ಲಾತ್ ಎಲ್ಲ ಬ್ಯಾಂಗ್ಳೂರಿಂದ, ಅದನ್ನೆಲ್ಲ ಇಟ್ಬಿಟ್ಟು ಹಾಗೆ ಸ್ವಲ್ಪ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಇಟ್ವಿ ನಾವು. ಹಾಗೆ ಮೆನ್ಸ್ ವೇರ್ ಕೂಡ ತೊಗೊಂಡಿದ್ರು ಇವರು, ಶರತ್ ಅವ್ರು ಭರತ್ ಅವ್ರು ಇಬ್ಬರು ಸ್ವಲ್ಪ ತೊಗೊಂಡಿದ್ರು. ಯಾರಾದರೂ ಫ್ರೆಂಡ್ಸ್ ಯಾರಾದರೂ ಕೇಳಿದ್ರೆ ಅವ್ರಿಗೆ ಸೇಲ್ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ರು. ಅದು ಕೂಡ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬ್ರ್ಯಾಂಡೆಡಲ್ಲಿ ಬರುತ್ತಲ್ಲ ಕ್ವಾಲಿಟಿ, ಆ ಥರನೇ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಶರ್ಟ್ಸ್ ತೊಗೊಂಡಿದ್ದಿದ್ದು ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಬಟ್ ದೇವರ ಆಶೀರ್ವಾದದಿಂದ ಅವತ್ತೇ ನಮಗೆ 4 ಸೀರೆ ಸೇಲ್ ಆಯಿತು. ಹಾಗೆ ಕುರ್ತೀಸ್ ಕೂಡ ಹಾಕಿದ್ವಿ. ಸೊ ಅದು ಕೂಡ ಒಂದು 5 ಪೀಸ್ 4 ಪೀಸ್ ಗಂಟ ಸೇಲ್ ಆಯಿತು ಅವತ್ತೇ. ನಾವು ಫಸ್ಟು ಇನ್ಸ್ಟಾದಲ್ಲೆಲ್ಲ ಫಸ್ಟ್ ಪೋಸ್ಟ್ ಮಾಡೋಣ, ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಮನೆ ಹತ್ರನೇ ಎಲ್ಲ ಸ್ವಲ್ಪ ತೊಗೊಂಡ್ರಲ್ಲ, ಸೊ ಹಾಗಾಗಿ ಇನ್ಸ್ಟಾದಲ್ಲಿ ಅದೇ ಥರ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಬರೀ ಫೋಟೋಸ್ ಮಾತ್ರ ಅಪ್ಲೋಡ್ ಮಾಡಿದ್ವಿ. ಕಲರ್ಸು ಅಷ್ಟೇ ಎಲ್ಲ ಚೆನ್ನಾಗಿರೋದು ತಂದಿದ್ವಲ್ಲ, ಹಾಗಾಗಿ ಎಲ್ಲನೂ ತೊಗೊಂಡ್ಬಿಟ್ರು. ಒಂದು ಇನ್ನೊಂದು 4-5 ಇದೆ ಅಷ್ಟೇ, ಸ್ಯಾರೀಸ್ಗಳಿದೆ ಅಷ್ಟೇ. ಅದು ಬಿಟ್ಟರೆ ಕುರ್ತೀಸ್ ಎಲ್ಲ ಇನ್ನೊಂದು ಸ್ವಲ್ಪ ಇದೆ. ಚೆನ್ನಾಗಿದೆ ಅಂತ ಹೇಳಿದ್ರು ಎಲ್ಲರೂ. ಅದಾದಮೇಲೆ ಸ್ವಲ್ಪ ಒಂದು 5 ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ಅವ್ರನ್ನೆಲ್ಲರನ್ನೂ ಕರೆದಿದ್ವಿ. ಹಾಗೆ ಅಮ್ಮನ ಹತ್ರನೂ ಆಶೀರ್ವಾದ ತೊಗೊಂಡ್ವಿ. ಅವರು ಆಶೀರ್ವಾದ ಮಾಡಿದ್ರು ಒಳ್ಳೇದಾಗಲಿ ಅಂದ್ಬಿಟ್ಟು. ಸೊ ಹಾಗಾಗಿ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ವಲ್ಲ, ಅವರು ಕೂಡ ಬಂದರು. ಇಲ್ಲೇ ಅಕ್ಕಪಕ್ಕ ಮನೆಯವರೇ ಬಂದಿದ್ದಿದ್ದು. ಅದಾದಮೇಲೆ ಅವರು ಬಟ್ಟೆ ಎಲ್ಲ ನೋಡಿದ್ರು. ಅಷ್ಟರಲ್ಲೇ ಲಡ್ಡು ಮತ್ತು ಮುನ್ನ ಇಬ್ಬರು ಕೂಡ ಎದ್ದುಬಿಟ್ರು. ನಾವು ಇನ್ನೂ ಕೂಡ ತಿಂಡಿ ಮಾಡಿರಲಿಲ್ಲ, ಎಲ್ಲ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಎಲ್ಲ ಒಬ್ಬೊಬ್ಬರಾಗಿ ಬಂದು ಅಷ್ಟು ಕುಂಕುಮ ಎಲ್ಲ ತಗೊಂಡ್ರು. ನಮ್ಮದು ಕ್ಲಾತಿಂಗ್ business ನೇಮ್ ಬಂದ್ಬಿಟ್ಟು ಆರಿತಿ ಫ್ಯಾಷನ್ ಅಂತ. ಇದು ನಮ್ಮ ಮನೆ ದೇವ್ರ ಹೆಸ್ರನ್ನೇ ನಾವು ಇಟ್ಕೊಂಡಿರೋದು.
ನಮ್ಮ ಇನ್ಸ್ಟಾಗ್ರಾಮ್ದು ಲಿಂಕ್ ಕೂಡ ಶೇರ್ ಮಾಡಿರ್ತೀವಿ, ಹೋಗಿ ಒಂದ್ಸಲಿ ಚೆಕ್ಔಟ್ ಮಾಡಿ, ಹಾಗೆ ಫಾಲೋ ಮಾಡಿ. ಏನಾದರೂ ಬುಕ್ಕಿಂಗ್ ಇತ್ತು ಅಂದರೂ ಅಷ್ಟೇ ವಾಟ್ಸ್ಯಾಪ್ ಮಾಡಿ, ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀವಿ ಇನ್ಸ್ಟಾದಲ್ಲಿ. ಸೊ ಹಾಗಾಗಿ ಇಷ್ಟ ಆಯಿತು ಅಂದರೆ ಬೈ ಮಾಡಿ. ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಎಲ್ಲ ಮೇಲೆ ಬರ್ತಿದ್ರು, ಎಲ್ಲ ಬಟ್ಟೆ ಎಲ್ಲ ನೋಡ್ತೀವಿ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಒಂದು ಟೇಬಲ್ ಇತ್ತಲ್ಲ, ಟೇಬಲ್ ಮೇಲೆ ಎಲ್ಲ ಜೋಡಿಸಿದ್ವಿ. ಜಾಸ್ತಿ ಎಲ್ಲ ಏನು ತಂದಿರಲಿಲ್ಲ, ಸ್ವಲ್ಪನೇ ತಂದಿದ್ದು. ಸ್ಯಾರೀಸ್ ಎಲ್ಲ ಒಂದು 9 ಪೀಸ್ ತಂದಿದ್ವಿ. ಹಾಗೆ ಡ್ರೆಸ್ ಕೂಡ ಅಷ್ಟೇ, ಒಂದು ವೆರೈಟಿ ಒಂದು 4-5 ವೆರೈಟೀಸ್ ತಂದಿದ್ವಿ. ಅದರಲ್ಲೇ ಸೈಜು ಎಮ್ಮಿಂದ XXL, ಎಸ್ಸಿಂದ XXL ಈ ರೀತಿ ತಂದಿದ್ವಿ. ಅವ್ರು ಹೇಳ್ತಾಯಿದ್ರು ಫಸ್ಟ್ ಕ್ಲಾತಿಂಗ್ business ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಡಿಸೈಡ್ ಆದಾಗಲೇ.